ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾಟಕದಲ್ಲಿ ಪ್ರತಿಯೊಂದು ಆತ್ಮದ ಪಾತ್ರವನ್ನು ನಾನು ಗುರುತಿಸುತ್ತೇನೆ. ನಾನು ಪ್ರತಿಯೊಂದು ಪವಿತ್ರ ಸಂಕಲ್ಪದಿಂದ ಅಪಾರ ಧರ್ಮಾಧಾರಿತ ಸಂಪತ್ತು ಜಮಾ ಮಾಡುತ್ತೇನೆ. ನಾನು ಸೃಷ್ಟಿಯಲ್ಲಿರುವ ದೇವತೆ. ನಾನು ಶಾಶ್ವತ ತಂದೆಯಿಂದ ಪ್ರೀತಿಸಲ್ಪಡುತ್ತೇನೆ. ಬೇರೆ ಯಾರೂ ನೀಡಲಾಗದ ಸಂಪತ್ತನ್ನು ನಾನು ಪಡೆದಿದ್ದೇನೆ. ನಾನು ಬೇಗನೆ ಎಚ್ಚರಗೊಂಡು ನಾನು ಯಾರೆಂದು ನೆನಪಿಸಿಕೊಳ್ಳುತ್ತೇನೆ. ನಾನು ದಿನನಿತ್ಯ ಆತ್ಮದೊಳಗಿನ ಶಾಂತ ಪ್ರಪಂಚದಲ್ಲಿ ವಿಹರಿಸುತ್ತೇನೆ. ನಾನು ದೈವಿಕ ಜನ್ಮಸಿದ್ಧ ಹಕ್ಕು ಹೊಂದಿರುವ ಅದೃಷ್ಟಶಾಲಿ ಆತ್ಮ. ನಾನು ಬಾಬಾಗೆ ಸೇರಿದವನು ಮತ್ತು ಬಾಬಾ ನನಗೆ ಸೇರಿದವರು. ನಾನು ಬಾಬಾ ಜೊತೆ ಸಂಪರ್ಕದಲ್ಲಿದ್ದಾಗ ನಡೆಯುತ್ತೇನೆ, ಮಾತನಾಡುತ್ತೇನೆ ಮತ್ತು ಚಲಿಸುತ್ತೇನೆ. ನಾನು ಸತ್ಯವಂತನಾಗಿರುತ್ತೇನೆ. ನಾನು ಉನ್ನತ ಗುರಿಯ ಆತ್ಮ. ನಾನು ಪ್ರತಿಯೊಂದು ಆಲೋಚನೆಯ ಮೂಲಕವೂ ಬೆಳಕನ್ನು ಹರಡುತ್ತೇನೆ. ನಾನು ದುರ್ಗುಣಗಳ ಮೇಲೆ ವಿಜಯಶಾಲಿಯಾಗಿದ್ದೇನೆ. ನಾನು ಮೌನದ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಬಾಬಾರ ಹೃದಯ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನಾನು ಎಲ್ಲ ಬಾಹ್ಯ ಪ್ರಭಾವಗಳನ್ನು ಮೀರಿ ಹೋಗುತ್ತೇನೆ. ನಾನು ಪರಿಶುದ್ಧತೆಯ ಘನತೆಯಲ್ಲಿ ವಾಸಿಸುತ್ತೇನೆ. ನಾನು ಬಾಬಾ ಜೊತೆ ಪರಮಧಾಮಕ್ಕೆ ಹಿಂತಿರುಗುತ್ತಿದ್ದೇನೆ. ನನ್ನನ್ನು ಮತ್ತೆ ದೈವಿಕನನ್ನಾಗಿ ಮಾಡುವವರನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ಬಾಬಾರ ಶಕ್ತಿಯಿಂದ ನಾನು ವಿಜಯಶಾಲಿಯಾಗಿದ್ದೇನೆ. ಈ ಅಪರೂಪದ ಕ್ಷಣದ ಮೌಲ್ಯ ನನಗೆ ತಿಳಿದಿದೆ. ನಾನು ಜಗತ್ತಿನ ಆಧ್ಯಾತ್ಮಿಕ ಸೇವಕ. ನಾನು ನಿಜವಾದ ವೈಷ್ಣವ, ಸಂಪೂರ್ಣವಾಗಿ ನಿರ್ವಿಕಾರ. ನಾನು ಮೌನವನ್ನು ಶಕ್ತಿಯಾಗಿ ಬಳಸುತ್ತೇನೆ. ನಾನು ಈಗ ಮತ್ತೆ ಆತ್ಮಪ್ರಜ್ಞೆ ಹೊಂದಿದ್ದೇನೆ. ನಾನು ಶಕ್ತಿಯುತ ಆಲೋಚನೆಗಳನ್ನು ಸೃಷ್ಟಿಸುತ್ತೇನೆ. ನಾನು ಪರಮ ರಾಜನ ಮಗು. ನಾನು ಪ್ರತಿಯೊಂದು ನಿಧಿಯನ್ನು ದೇವರ ಸೇವೆಯಲ್ಲಿ ಬಳಸುತ್ತೇನೆ. ನನ್ನ ಹೃದಯದೊಳಗೆ ಬಾಬಾರ ಸಾನ್ನಿಧ್ಯವನ್ನು ಅನುಭವಿಸುತ್ತೇನೆ.
ನಾನು ಆಧ್ಯಾತ್ಮಿಕ ಹಂತದಲ್ಲಿ ಸ್ಥಿರಗೊಳ್ಳುತ್ತೇನೆ. ನಾನು ಈಗ ನನ್ನ ರಾಜ್ಯವನ್ನು ನಿರ್ಮಿಸುತ್ತಿದ್ದೇನೆ. ನಾನು ಸೃಷ್ಟಿಸುವ ಪ್ರತಿಯೊಂದು ಆಲೋಚನೆಯನ್ನು ನಾನು ವೀಕ್ಷಿಸುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಗುರುತನ್ನು ಮರಳಿ ಪಡೆಯುತ್ತಿದ್ದೇನೆ. ನಾನು ದೈವಿಕ ರಾಜಮನೆತನ ಮತ್ತು ಶುದ್ಧತೆಯನ್ನು ಹೊರಸೂಸುತ್ತೇನೆ. ನಾನು ಸ್ಮರಣೆಯ ಮೂಲಕ ನಿರ್ವಿಕಾರನಾಗುತ್ತಿದ್ದೇನೆ. ನಾನು 21 ಜನ್ಮಗಳಿಗೆ ಉನ್ನತ ಸ್ಥಾನಮಾನವನ್ನು ಗಳಿಸುತ್ತಿದ್ದೇನೆ. ನಾನು ಬುದ್ಧಿವಂತಿಕೆ ಮತ್ತು ನಿರ್ಲಿಪ್ತತೆಯಿಂದ ನನ್ನ ಪಾತ್ರವನ್ನು ನಿರ್ವಹಿಸುತ್ತೇನೆ. ನಾನು ರಾಜ ಸಂಸ್ಕಾರಗಳೊಂದಿಗೆ ಯೋಚಿಸುತ್ತೇನೆ, ಮಾತನಾಡುತ್ತೇನೆ ಮತ್ತು ವರ್ತಿಸುತ್ತೇನೆ. ನಾನು ದೈವಿಕ ಅಲೌಕಿಕ ಜೀವನವನ್ನು ಅನುಭವಿಸುತ್ತೇನೆ. ನಾನು ಪ್ರತಿಯೊಂದು ದೃಶ್ಯವನ್ನು ಆಧ್ಯಾತ್ಮಿಕ ತಿಳುವಳಿಕೆಯೊಂದಿಗೆ ಸ್ವೀಕರಿಸುತ್ತೇನೆ. ಮಾಯೆ ನನ್ನನ್ನು ಮೋಸಗೊಳಿಸಲು ಬಿಡುವುದಿಲ್ಲ. ನಾನು ನಿರ್ಲಿಪ್ತನಾಗಿದ್ದರೂ ಪ್ರೀತಿಸುತ್ತೇನೆ. ನಾನು ಮೊದಲ ಪಾಠವನ್ನು ದೃಢವಾಗಿ ಹಿಡಿದಿಟ್ಟುಕೊಳ್ಳುತ್ತೇನೆ. ನಾನು ಆತ್ಮ. ನಾನು ಈ ನಾಟಕವನ್ನು ಶಾಶ್ವತ ಮತ್ತು ಪ್ರಯೋಜನಕಾರಿ ಎಂದು ಗುರುತಿಸುತ್ತೇನೆ. ನಾನು ಬೆಳಕಿನ ಬಿಂದು. ನಾನು ಬೇಗನೆ ಎಚ್ಚರಗೊಂಡು ಸ್ಮರಣೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಆತ್ಮಪ್ರಜ್ಞೆಯಲ್ಲಿ ದೃಢವಾಗಿರುತ್ತೇನೆ. ನಾನು 84 ಜನ್ಮಗಳ ಚಕ್ರವನ್ನು ಅರ್ಥ ಮಾಡಿಕೊಂಡಿದ್ದೇನೆ. ನಾನು ಈಗ ದೇವರ ಶಾಶ್ವತ ಬೆಳಕಿನಲ್ಲಿ ಕುಳಿತಿದ್ದೇನೆ. ನಾನು ನನ್ನ ಪರಮಾತ್ಮನನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ. ನಾನು ದೇವರ ಜ್ಞಾನದ ಮೂಲಕ ನನ್ನ ದೈವಿಕ ಅದೃಷ್ಟವನ್ನು ಗಳಿಸುತ್ತಿದ್ದೇನೆ. ನಾನು ದೈವಿಕ ಸದ್ಗುಣಗಳನ್ನು ಎತ್ತಿ ಹಿಡಿಯುತ್ತೇನೆ. ನಾನು ಬಾಬಾರ ರಕ್ಷಣೆಯ ಛಾವಣಿಯಡಿಯಲ್ಲಿ ಇರುತ್ತೇನೆ. ನಾನು ನಿರ್ಲಿಪ್ತ ವೀಕ್ಷಕನಾಗಿ ನಾಟಕವನ್ನು ವೀಕ್ಷಿಸುತ್ತೇನೆ. ನಾನು ಜಗತ್ತಿಗೆ ಆತ್ಮೀಯ ಶಾಂತಿ ಮತ್ತು ಪ್ರೀತಿಯ ಸ್ಪಂದನಗಳನ್ನು ನೀಡುತ್ತೇನೆ. ನಾನು ಬಾಬಾರ ಸ್ಮರಣೆಯಲ್ಲಿ ನಡೆಯುತ್ತೇನೆ. ನಾನು ಈ ಜೀವನದ ನಾಟಕದಲ್ಲಿ ಪಾತ್ರವಹಿಸುವ ಆಧ್ಯಾತ್ಮಿಕ ಜೀವಿ. ನಾನು ಅಶುದ್ಧತೆಯನ್ನು ಜಯಿಸಿ ಶುದ್ಧತೆಯಲ್ಲಿ ಸ್ಥಿರನಾಗಿದ್ದೇನೆ. ನಾನು ಆಳವಾದ ಭಾವದಿಂದ ಬಾಬಾರನ್ನು ಪ್ರಾರ್ಥಿಸುತ್ತೇನೆ.
ನಾನು ಎಲ್ಲ ಆಧ್ಯಾತ್ಮಿಕ ಸಂಪತ್ತಿನಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಬಾಬಾನ ನೆನಪಿನಲ್ಲಿ ಉಜ್ವಲ ಪ್ರಕಾಶ ಮತ್ತು ಶಕ್ತಿಯ ರೂಪವಾಗಿದ್ದೇನೆ. ನಾನು ದೇವತೆಯಾಗಲು ಅಧ್ಯಯನ ಮಾಡುತ್ತೇನೆ. ನಾನು ನನ್ನ ಇಂದ್ರಿಯಗಳ ಅಧಿಪತಿ. ನಾನು ಜ್ಞಾನವನ್ನು ಕಾರ್ಯರೂಪಕ್ಕೆ ತರುತ್ತೇನೆ. ನಾನು ರಾಜಮನೆತನದ ಕಲೆಯನ್ನು ಕಲಿಯುತ್ತಿದ್ದೇನೆ. ನಾನು ಬೇಗನೆ ಎಚ್ಚರಗೊಂಡು ಬಾಬಾರನ್ನು ನನ್ನ ಅರಿವಿನಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ನಾನು ದೇಹಪ್ರಜ್ಞೆಯನ್ನು ಮೀರಿ ಉಳಿಯುತ್ತೇನೆ. ನನ್ನ ಪ್ರಯತ್ನದ ಮೂಲಕ ನಾನು ದೈವಿಕ ಭವಿಷ್ಯವನ್ನು ನಿರ್ಮಿಸುತ್ತಿದ್ದೇನೆ. ನಾನು ಪ್ರಪಂಚದೊಂದಿಗೆ ಆಧ್ಯಾತ್ಮಿಕ ಸಂಪತ್ತನ್ನು ಹಂಚಿಕೊಳ್ಳುತ್ತೇನೆ. ನಾನು ನನ್ನ ಮೂಲ ಸ್ವಭಾವದಲ್ಲಿ ಸ್ಥಿರಗೊಳ್ಳುತ್ತೇನೆ. ನಾನು ಶುದ್ಧ ಭಾವನೆಗಳೊಂದಿಗೆ ತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಅವಿನಾಶಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ. ನಾಟಕವು ಹೇಗೆ ಪುನರಾವರ್ತನೆಯಾಗುತ್ತದೆ ಎಂಬುದನ್ನು ನಾನು ಗುರುತಿಸುತ್ತೇನೆ. ನಾನು ಪ್ರೀತಿಯ ಸಾಗರದಲ್ಲಿ ವಿಲೀನಗೊಂಡಿದ್ದೇನೆ. ನಾನು ಆಂತರಿಕ ಶಕ್ತಿಯಿಂದ ಯುದ್ಧವನ್ನು ಗೆಲ್ಲುತ್ತೇನೆ. ನಾನು ಪರಿಪೂರ್ಣತೆಯ ಪ್ರಯಾಣದಲ್ಲಿ ಶುದ್ಧ ಆತ್ಮ. ನಾನು ಬಾಬಾರೊಂದಿಗೆ ನನ್ನ ಪಕ್ಕದಲ್ಲಿ ನಡೆಯುತ್ತೇನೆ. ನಾನು ಪ್ರಬಲ ಕಂಪನಗಳ ಮೂಲಕ ಇತರರಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಸಂಗಮಯುಗದಲ್ಲಿ ಸುವರ್ಣ ಅವಕಾಶಗಳನ್ನು ಪಡೆಯುತ್ತಿದ್ದೇನೆ. ನಾನು ಮಾತು ಮತ್ತು ಕಂಪನಗಳ ಮೂಲಕ ಸಂಪತ್ತನ್ನು ದಾನ ಮಾಡುತ್ತೇನೆ. ನಾನು ಮಾನವನಿಂದ ದೈವಿಕವಾಗಿ ಪರಿವರ್ತನೆಗೊಳ್ಳುತ್ತಿದ್ದೇನೆ. ನಾನು ಪ್ರತಿಯೊಂದು ಆಲೋಚನೆಯನ್ನು ಪವಿತ್ರ ಮತ್ತು ಉನ್ನತೀಕರಿಸುತ್ತೇನೆ. ನಾನು ಪರಮ ಗುರುಗಳಿಂದ ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆಯುತ್ತಿದ್ದೇನೆ. ನಾನು ಪ್ರತಿಕ್ಷಣವನ್ನು ಸ್ಪಷ್ಟತೆಯಿಂದ ವೀಕ್ಷಿಸುತ್ತೇನೆ. ನಾನು ಆರಂಭ, ಮಧ್ಯ ಮತ್ತು ಅಂತ್ಯದ ಬಗ್ಗೆ ತಿಳಿದಿದ್ದೇನೆ. ನಾನು ಈ ಶುಭ ಯುಗದಲ್ಲಿ ಅತ್ಯಂತ ಉನ್ನತನಾಗುತ್ತಿದ್ದೇನೆ. ನಾನು ನನ್ನ ದೈವಿಕ ಪಾತ್ರವನ್ನು ನಿಖರತೆಯಿಂದ ನಿರ್ವಹಿಸುತ್ತೇನೆ. ನಾನು ನನ್ನ ಅತ್ಯುನ್ನತ ಅದೃಷ್ಟಕ್ಕಾಗಿ ಸಂಗಮಯುಗವನ್ನು ಬಳಸುತ್ತೇನೆ. ನಾನು ನನ್ನ ಸ್ವರ್ಗದ ರಾಜ್ಯವನ್ನು ಹೇಳಿಕೊಳ್ಳುತ್ತೇನೆ. ನಾನು ಆತ್ಮಗಳಿಗೆ ದೀಪಸ್ತಂಭ.
ನಾನು ಅಮರತ್ವದ ಭಗವಂತನಿಗೆ ಸೇರಿದವನು. ನಾನು ಬಂಧನ ಮತ್ತು ದುಃಖದಿಂದ ಮುಕ್ತನಾಗಿದ್ದೇನೆ. ನಾನು ಹೆಸರು, ಖ್ಯಾತಿ ಮತ್ತು ರೂಪವನ್ನು ಮೀರಿದ ಆತ್ಮ. ನಾನು ಬಳಲುತ್ತಿರುವವರಿಗೆ ಸಕಾಶ್ ನೀಡುತ್ತೇನೆ. ನಾನು ದೇವತೆಯಾಗಿ ಪರಿವರ್ತನೆಗೊಳ್ಳುತ್ತಿರುವ ಬ್ರಾಹ್ಮಣ. ನಾನು ಸ್ವಪ್ರಯತ್ನದ ಮಹತ್ವವನ್ನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಹೋದಲ್ಲೆಲ್ಲ ನಾನು ದೈವಿಕ ಬೆಳಕನ್ನು ಹರಡುತ್ತೇನೆ. ನಾನು ಬಾಬಾರ ನಿರಂತರ ಅರಿವಿನಲ್ಲಿರುತ್ತೇನೆ. ನನ್ನನ್ನು ಅರ್ಹನನ್ನಾಗಿ ಮಾಡುವವರನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ಜ್ಞಾನ ಮಂಥನ ಮಾಡುತ್ತೇನೆ ಮತ್ತು ಸ್ಥಿರವಾಗಿರುತ್ತೇನೆ. ನಾನು ನನ್ನ ಶಾಶ್ವತ ಮನೆಗೆ ಸಂಪರ್ಕದಲ್ಲಿರುತ್ತೇನೆ. ನಾನು ದೈವಿಕ ಘನತೆಯಿಂದ ನಡೆಯುತ್ತೇನೆ. ನಾನು ಪ್ರತಿ ಹೆಜ್ಜೆಯಲ್ಲೂ ಬಾಬಾರವರನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ. ನಾನು ಸತ್ಯದಲ್ಲಿ ಸ್ಥಿರಗೊಳ್ಳುತ್ತೇನೆ. ನಾನು ಆತ್ಮ. ನಾನು ಪ್ರತಿ ಸೆಕೆಂಡ್ ಅನ್ನು ಸಾರ್ಥಕಗೊಳಿಸುತ್ತೇನೆ. ನಾನು ನಿರಂತರ ಸ್ಮರಣೆಯ ಮೂಲಕ ನಿಜವಾದ ಯೋಗಿಯಾಗುತ್ತೇನೆ. ನಾನು ಈ ವಿಶ್ವನಾಟಕದಲ್ಲಿ ನಾಯಕ ನಟ. ನಾನು ದೇವರ ಬೋಧನೆಗಳನ್ನು ಭಕ್ತಿಯಿಂದ ಹೀರಿಕೊಳ್ಳುತ್ತೇನೆ. ಪ್ರತಿಯೊಂದು ಜೀವಿಯ ಹಿಂದೆಯೂ ಆತ್ಮವನ್ನು ನೋಡುತ್ತೇನೆ. ನಾನು ದೇವರ ಪ್ರೀತಿಯೊಂದಿಗೆ ಸಂಪರ್ಕದಲ್ಲಿದ್ದೇನೆ. ನಾನು ದೈವಿಕ ತಿಳುವಳಿಕೆಯ ನಿಧಿಯನ್ನು ಹೊಂದಿದ್ದೇನೆ. ನಾನು ಆಧ್ಯಾತ್ಮಿಕ ಪ್ರಯತ್ನದ ಮೂಲಕ ಆತ್ಮವನ್ನು ಶುದ್ಧೀಕರಿಸುತ್ತೇನೆ. ನಾನು ಈ ಸಂಗಮ ಯುಗದ ಪ್ರತಿ ಸೆಕೆಂಡ್ ಅನ್ನು ಗೌರವಿಸುತ್ತೇನೆ. ನಾನು ಪ್ರತಿ ದೃಶ್ಯದಲ್ಲೂ ಬಾಬಾರ ನಿರ್ದೇಶನವನ್ನು ಅನುಸರಿಸುತ್ತೇನೆ. ನಾನು ನನ್ನ ಹಂತದ ಮೂಲಕ ತಂದೆಯನ್ನು ಬಹಿರಂಗಪಡಿಸುತ್ತೇನೆ. ನಾನು ನಮ್ರತೆಯಿಂದ ದೇವರ ಪ್ರೀತಿಯನ್ನು ಪಡೆಯುತ್ತೇನೆ. ಬಾಬಾರ ದೃಷ್ಟಿ ನನಗೆ ಅಧಿಕಾರ ನೀಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಾನು ಬೆಳಕಿನ ಭೂಮಿಗೆ ಹಾರುತ್ತೇನೆ. ನಾನು ದೇವರ ನಿಧಿಗಳ ಟ್ರಸ್ಟಿ. ನಾನು ಶುದ್ಧ ಆಲೋಚನೆಗಳ ಮೂಲಕ ದೈವಿಕ ಆದಾಯವನ್ನು ಗಳಿಸುತ್ತೇನೆ. ನಾನು ದೇವರ ಕುಟುಂಬದ ಗೌರವವನ್ನು ಎತ್ತಿ ಹಿಡಿಯುತ್ತೇನೆ. ನಾನು ಆತ್ಮ ಪ್ರಜ್ಞೆಯ ಅರಿವಿನೊಂದಿಗೆ ಯೋಚಿಸುತ್ತೇನೆ, ಮಾತನಾಡುತ್ತೇನೆ ಮತ್ತು ವರ್ತಿಸುತ್ತೇನೆ. ನಾನು ಸಮಯವನ್ನು ಸಾರ್ಥಕ ರೀತಿಯಲ್ಲಿ ಬಳಸುತ್ತೇನೆ. ನಾನು ಬಾಬಾ ಅವರೊಂದಿಗೆ ಪರಮಧಾಮಕ್ಕೆ ಹಿಂತಿರುಗುತ್ತೇನೆ.
ನಾನು ದೇಹದಿಂದ ನಿರ್ಲಿಪ್ತತೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಮುಂಜಾನೆಯ ಸ್ಮರಣೆಯ ಮೂಲಕ ನನ್ನನ್ನು ಚೈತನ್ಯಗೊಳಿಸಿಕೊಳ್ಳುತ್ತೇನೆ. ನಾನು ನಾಟಕವನ್ನು ಘನತೆಯಿಂದ ಪೂರ್ಣಗೊಳಿಸಿದ್ದೇನೆ. ನಾನು ಎಲ್ಲ ದುಃಖ ಮತ್ತು ನೋವಿನಿಂದ ಮುಕ್ತನಾಗಿದ್ದೇನೆ. ನಾನು ಶುದ್ಧ ಮತ್ತು ಶಾಂತಿಯುತ ಜೀವನವನ್ನು ನಡೆಸುತ್ತೇನೆ. ನಾನು ಈ ಕ್ಷಣವನ್ನು ಪವಿತ್ರವೆಂದು ಗೌರವಿಸುತ್ತೇನೆ. ನಾನು ದೇವರಿಂದ ನೇರ ಬೋಧನೆಗಳನ್ನು ಪಡೆಯುತ್ತೇನೆ. ನಾನು ಸತ್ಯ ಮತ್ತು ಪರಿಶುದ್ಧತೆಯ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ಭಗವಂತನ ಮುಂದೆ ವಿನಮ್ರನಾಗಿರುತ್ತೇನೆ. ನಾನು ಉನ್ನತ ಕ್ರಿಯೆಯ ಅತ್ಯುನ್ನತ ಮಾರ್ಗದಲ್ಲಿ ನಡೆಯುತ್ತೇನೆ. ನನ್ನ ಮಾತುಗಳು ಸದಾ ಆತ್ಮಗಳನ್ನು ಉನ್ನತ ಸ್ಥಿತಿಗೆ ಎತ್ತುವ ಶಕ್ತಿಯುತವಾಗಿರುತ್ತವೆ. ನಾನು ಜೀವನದ ಪ್ರತಿಯೊಂದು ಹಂತದಲ್ಲಿ ಬಾಬಾರವರನ್ನೇ ನನ್ನ ಸಾಥಿಯಾಗಿ ಅನುಭವಿಸುತ್ತೇನೆ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ಶಾಂತವಾಗಿರುತ್ತೇನೆ. ನಾನು ಹಳೆಯದನ್ನು ಬಿಟ್ಟು ಹೊಸದಕ್ಕೆ ಹೆಜ್ಜೆ ಹಾಕುತ್ತೇನೆ. ಬಾಬಾರ ದೃಷ್ಟಿಯಲ್ಲಿ ನಾನು ನಕ್ಷತ್ರದಂತೆ ಹೊಳೆಯುತ್ತೇನೆ. ನಾನು ಮಿತಿಗಳು ಮತ್ತು ಭಯವನ್ನು ಮೀರಿ ಬದುಕುತ್ತೇನೆ. ನಾನು ಪ್ರತಿ ಹೆಜ್ಜೆಯಲ್ಲೂ ಬಾಬಾರನ್ನು ನನ್ನ ಮಾರ್ಗದರ್ಶಕನಾಗಿ ನೋಡುತ್ತೇನೆ. ನಾನು ದೇವರ ರಕ್ಷಣೆಯಲ್ಲಿ ಸುರಕ್ಷಿತನಾಗಿದ್ದೇನೆ. ಬಾಬಾರ ಪ್ರತಿಯೊಂದು ಆಲೋಚನೆಯೊಂದಿಗೆ ನನಗೆ ಆಶೀರ್ವಾದ ಸಿಗುತ್ತದೆ. ನಾನು ಬೆಳಕಿನಲ್ಲಿ ಉಳಿಯುತ್ತೇನೆ ಮತ್ತು ಬೆಳಕನ್ನು ದ್ವಿಗುಣಗೊಳಿಸುತ್ತೇನೆ. ನಾನು ದೇವರ ಕಾರ್ಯದ ಸಾಧನವಾಗಿ ಕಾರ್ಯನಿರ್ವಹಿಸುತ್ತೇನೆ. ನಾನು ಮೌನದಲ್ಲಿ ವಿಲೀನನಾಗಿರುತ್ತೇನೆ. ನಾನು ಸ್ಮರಣೆಯ ಮೂಲಕ ದೈವಿಕನಾಗುತ್ತಿದ್ದೇನೆ. ನಾನು ನನ್ನ ಪಾತ್ರವನ್ನು ಅರ್ಥಮಾಡಿಕೊಂಡಿದ್ದೇನೆ ಮತ್ತು ಅದನ್ನು ಚೆನ್ನಾಗಿ ನಿರ್ವಹಿಸುತ್ತೇನೆ. ನಾನು ಶಾಂತಿ ಮತ್ತು ಬೆಳಕಿನಿಂದ ತುಂಬಿದ್ದೇನೆ. ನಾನು ಬಾಬಾರ ಬೆಳಕಿನಿಂದ ಸುತ್ತುವರೆದಿದ್ದೇನೆ. ನಾನು ಪರಮಾತ್ಮನ ಶಾಶ್ವತ ಮಗು. ನಾನು ದೈವಿಕ ಪ್ರೀತಿಯಲ್ಲಿ ಮುಳುಗಿದ್ದೇನೆ. ನಾನು ನನ್ನ ಪರಿಪೂರ್ಣ ರೂಪದ ಕಡೆಗೆ ಚಲಿಸುತ್ತಿದ್ದೇನೆ. ನಾನು ಜಗತ್ತಿಗೆ ಶಾಂತಿಯನ್ನು ಹೊರಸೂಸುತ್ತೇನೆ. ನಾನು ಆಲೋಚನೆ, ಮಾತು ಮತ್ತು ಕಾರ್ಯದಲ್ಲಿ ಶುದ್ಧ ಮತ್ತು ಶಾಂತಿಯುತ.
ನಾನು ಆತ್ಮಪ್ರಜ್ಞೆಯ ಅರಿವಿನಲ್ಲಿ ಉಳಿಯುತ್ತೇನೆ. ನಾನು ಬಾಬಾರಿಂದ ಪೂರ್ಣ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನಾನು ಶಾಂತಿ ಮತ್ತು ಪ್ರೀತಿಯ ಸಾಕಾರ. ನಾನು ನನ್ನ ಮೂಲ ದೇವತೆ ಸಂಸ್ಕಾರಗಳನ್ನು ಹೊರಹೊಮ್ಮುತ್ತೇನೆ. ನಾನು ಬಾಬಾರ ಕಂಪನಗಳೊಂದಿಗೆ ಹೊಂದಿಕೊಂಡಿರುತ್ತೇನೆ. ನಾನು ದೇವರ ಸೇವೆಯಲ್ಲಿ ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ. ನಾನು ಶುದ್ಧ ಕ್ರಿಯೆಗಳ ಮೂಲಕ ಕರ್ಮದ ನಿಯಮವನ್ನು ಗೌರವಿಸುತ್ತೇನೆ. ನಾನು ಆಂತರಿಕ ಸ್ಥಿರತೆಯ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನಾನು ಹೊಸ ಪ್ರಪಂಚದ ದರ್ಶನವನ್ನು ಹೊಂದಿದ್ದೇನೆ. ನಾನು ಬಾಬಾರವರ ಯೋಜನೆಯನ್ನು ಸಂಪೂರ್ಣವಾಗಿ ನಂಬುತ್ತೇನೆ. ನಾನು ಈ ತಾತ್ಕಾಲಿಕ ದೇಹದಿಂದ ಭಿನ್ನವಾದ ಆತ್ಮಗೌರವದ ಸಿಂಹಾಸನದ ಮೇಲೆ ಕುಳಿತಿರುವ ಆತ್ಮ. ನಾನು ಪ್ರತಿದಿನ ಬೆಳಿಗ್ಗೆ ನಾನು ಆತ್ಮ, ಈ ದೇಹವಲ್ಲ ಎಂಬ ಉನ್ನತ ಆಲೋಚನೆಯೊಂದಿಗೆ ಎಚ್ಚರಗೊಳ್ಳುತ್ತೇನೆ. ಪರಮ ಗುರುಗಳಾದ ಬಾಬಾ ಸ್ವರ್ಗದ ರಾಜ್ಯಕ್ಕಾಗಿ ನನಗೆ ಶಿಕ್ಷಣ ನೀಡುತ್ತಿದ್ದಾರೆ. ದೇವರೊಂದಿಗೆ ಅಧ್ಯಯನ ಮಾಡುವ ಭಾಗ್ಯವನ್ನು ನಾನು ಹೊಂದಿದ್ದೇನೆ, ಯಾವುದೇ ಮನುಷ್ಯನು ನೀಡಲಾಗದ ನಿಧಿ. ನಾನು ಶುದ್ಧ ಆತ್ಮ ಎಂಬ ಅರಿವಿನೊಂದಿಗೆ ನಡೆಯುತ್ತೇನೆ ಮತ್ತು ಚಲಿಸುತ್ತೇನೆ. ನಾನು ಆಳವಾದ ಸ್ಮರಣೆಯ ಮೂಲಕ ಅಪರಿಮಿತ ತಂದೆಯೊಂದಿಗೆ ಶಾಶ್ವತ ಸಂಬಂಧವನ್ನು ರೂಪಿಸಿಕೊಳ್ಳುತ್ತಿದ್ದೇನೆ. ನಾನು ಜ್ಞಾನವನ್ನು ಮಂಥನ ಮಾಡುತ್ತೇನೆ ಮತ್ತು ಆಳವಾದ ಸಾಕ್ಷಾತ್ಕಾರದ ನಿಧಿಯನ್ನು ಸಂಗ್ರಹಿಸುತ್ತೇನೆ. ಯೋಗದ ಬೆಂಕಿಯ ಮೂಲಕ ನಾನು ಪಾಪಗಳನ್ನು ಸುಟ್ಟುಹಾಕಿದಾಗ ನನ್ನ ಆತ್ಮವು ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಸ್ಮರಣೆಯ ಪ್ರತಿ ಸೆಕೆಂಡ್ ನನ್ನ ದೈವಿಕ ರೂಪಾಂತರದತ್ತ ಹೆಜ್ಜೆಯಾಗುತ್ತದೆ. ಈ ಸಂಗಮ ಯುಗದಲ್ಲಿ ದೇವರ ಉನ್ನತ ಜ್ಞಾನವನ್ನು ಅಧ್ಯಯನ ಮಾಡುವ ಅದೃಷ್ಟಶಾಲಿ ಆತ್ಮ ನಾನು. ನಾನು ದುಃಖದ ಲೋಕದಿಂದ ಹೊರಬಂದು ಈಗ ಶಾಂತಿಯ ಲೋಕದತ್ತ ನಡೆಯುತ್ತಿದ್ದೇನೆ. ನಾನು ಸತ್ಯ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ನಡೆಯುವ ಶುದ್ಧ ವೈಷ್ಣವ ಆತ್ಮ. ನನ್ನ ಪ್ರತಿಯೊಂದು ಆಲೋಚನೆ, ಮಾತು ಮತ್ತು ಕ್ರಿಯೆಯು ಶ್ರೀಮತದಿಂದ ಮಾರ್ಗದರ್ಶಿಸಲ್ಪಡುತ್ತದೆ. ನಾನು ಜ್ಞಾನ ಮತ್ತು ಶಾಂತಿಯ ಸಾಗರದ ಮಗು. ನಾನು ದೇಹಪ್ರಜ್ಞೆಯನ್ನು ತ್ಯಜಿಸಿ ಆತ್ಮಪ್ರಜ್ಞೆಯಲ್ಲಿ ಸ್ಥಿರಗೊಳ್ಳುತ್ತೇನೆ. ನನ್ನ ಬುದ್ಧಿಶಕ್ತಿ ಕಲ್ಪ ವೃಕ್ಷ ಮತ್ತು ವಿಶ್ವಚಕ್ರದ ನಕ್ಷೆಯಿಂದ ತುಂಬಿದೆ. ನಾನು ಯೋಗ, ಜ್ಞಾನ, ಸದ್ಗುಣಗಳು ಮತ್ತು ಶಕ್ತಿಗಳ ನಿಧಿಗಳ ಒಡೆಯ.
ನಾನು ಇಂದು ಬಾಬಾರ ಬೋಧನೆಗಳನ್ನು ಅನುಸರಿಸುವ ಮೂಲಕ ನನ್ನ ಭವಿಷ್ಯದ ದೇವತಾ ರೂಪವನ್ನು ರಚಿಸುತ್ತಿದ್ದೇನೆ. ನಾನು ಪ್ರತಿಯೊಂದು ಕ್ರಿಯೆಯಲ್ಲೂ ಬಾಬಾರ ನಿರಂತರ ಸಹವಾಸವನ್ನು ಅನುಭವಿಸುತ್ತೇನೆ. ನಾನು ನೆನಪಿನ ಬೆಂಕಿಯ ಮೂಲಕ ಹಿಂದಿನ ಕರ್ಮಗಳ ತುಕ್ಕು ಸುಡುತ್ತೇನೆ. ನಾನು ಮೌನದ ದೇವಾಲಯದಲ್ಲಿ ಕುಳಿತಿದ್ದೇನೆ, ಪರಮಾತ್ಮನೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದ್ದೇನೆ. ನಾನು ಶುದ್ಧತೆ ಮತ್ತು ಶಾಂತಿಯ ದೈವಿಕ ಕಂಪನಗಳನ್ನು ಹರಡುವ ಸಾಧನ. ಬಾಬಾ ನನ್ನನ್ನು ವೈಕುಂಠಕ್ಕೆ ಅರ್ಹನಾದ ಶುದ್ಧ ಮತ್ತು ಉನ್ನತ ಆತ್ಮವನ್ನಾಗಿ ಪರಿವರ್ತಿಸುತ್ತಿದ್ದಾರೆ. ನಾನು ಡಬಲ್ ವೈಷ್ಣವನಾಗುತ್ತಿರುವ ಬ್ರಾಹ್ಮಣ ಆತ್ಮ, ಶುದ್ಧ ಮತ್ತು ರಾಜ. ನಾನು ಬಾಬಾರ ಸ್ಮರಣೆಯಲ್ಲಿ ಲೀನವಾಗಿ ಮಾಯೆಯ ಸೆಳೆತದಿಂದ ಮುಕ್ತನಾಗಿದ್ದೇನೆ. ಸತ್ಯದ ರಾಜ್ಯದಲ್ಲಿ 21 ತಲೆಮಾರುಗಳ ಕಾಲ ಆಳಲು ಉದ್ದೇಶಿಸಲಾದ ಆತ್ಮ ನಾನು. ಸೇವೆ ಮತ್ತು ಸ್ಮರಣೆಯ ಮೂಲಕ ನಾನು ನನ್ನ ಖಾತೆಯನ್ನು ಅಪರಿಮಿತ ಸಂಪತ್ತಿನಿಂದ ತುಂಬಿಸಿಕೊಳ್ಳುತ್ತಿದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.